ಯೇಸು ಸ್ವಾಮಿ ಆ, ಚಿಕ್ಕ ಚಿಕ್ಕ ಆ, ಕತೆಗಳನ್ನ ಹೇಳಿದ್ರ ಅಥವಾ ಆ, ವಿವರಿಸಿ ಧಾರಾಳವಾಗಿ ಸಮಯವನ್ನು ತೆಗೆದುಕೊಂಡು ಆ, ಉದ್ದವಾದ ಕತೆಗಳನ್ನ ಹೇಳಿದ್ರ?
ಆ, ನೋಡಿ, ಯೇಸ್ವಾಮಿ ಹೇಳಿದಂಥ ಸಾಮ್ಯಗಳಲ್ಲಿ ಚಿಕ್ಕದಾಗಿರುವಂಥ ಸಾಮ್ಯಗಳು ಉಂಟು ಹಾಗೂ ಅತಿ ಉದ್ದನೆಯದಾಗಿರುವಂಥ ಸಾಮ್ಯಗಳು ಉಂಟು. ಹೆಚ್ಚೆಂದರೆ ಅದನ್ನು ಓದಲು ನಮಗೆ ಏನು ಒಂದು ಮ್ಯಾಕ್ಸಿಮಮ್ ನಾಲ್ಕರಿಂದ ಐದು ನಿಮಿಷ ಆಗ್ಬೋದೇನೋ ಅಂತಹ ಸಾಮ್ಯಗಳು ಉಂಟು. ಕೇವಲ ಒಂದು ಸಾಲು ಎರಡು ಸಾಲು ಇರುವಂಥ ಸಾಮ್ಯಗಳು ಉಂಟು. ಅಂದರೆ ನೀವು ಹಳೆ ಬಟ್ಟೆಗೇನೆ ಹೊಸ ಬಟ್ಟೆಯನ್ನು ತ್ಯಾಪೆ ಹಾಕಿದರೆ ಏನಾಗ್ತದೆ? ಹಳೆ ದ್ರಾಕ್ಷಾರಸವನ್ನು ತುಂಬುವಂಥ ಸ್ಕಿನ್ನಲ್ಲಿ ನೀವು ಹೊಸ ದ್ರಾಕ್ಷಾರಸವನ್ನು ಹಾಕಿದ್ರೆ ಏನಾಗ್ತದೆ? ನೋಡಿ, ಚಿಕ್ಕ ಸಾಮ್ಯ. ಇವಾಗ ಅನಾರೋಗ್ಯ ಅನಾರೋಗ್ಯದಲ್ಲಿರುವವರಿಗೆ ವೈದ್ಯರು ಬೇಕು, ಆರೋಗ್ಯದಲ್ಲಿರುವವರಿಗೆ ಬೇಡ. ಇದು ಒಂದು ಸಾಮ್ಯ. ಅಲ್ಲಿಗೆ ಸ್ವಾಮಿ ಹೇಳಿದಂಥ ಸಾಮ್ಯಗಳಲ್ಲಿ ಉದ್ದನೆಯದಾಗಿರುವಂತಹ ಸಾಮ್ಯಗಳು ಉಂಟು, ಕತೆಗಳು ಉಂಟು. ಅದೇ ರೀತಿಯಲ್ಲಿ ಕಿರಿದಾಗಿರುವಂತಹ ಕತೆಗಳು, ಸಾಮ್ಯಗಳು ಸಹ ಉಂಟು.
ಹ್ಮ್ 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 ಹ್ಮ್.